ನಿಮ್ಮ ಮೊದಲ ಪ್ರಶ್ನೆ, ನೇತಾಜಿ ಎಂಬ ಹೆಸರಿನಿಂದ ಯಾರನ್ನು ಕರೆಯುತ್ತಾರೆ? Options A Gandhiji, B Subhash Chandra Bose, C Nehru ಮತ್ತು ಡಿ ತಿಲಕ್. ಸರಿಯಾದ ಉತ್ತರ ಆಪ್ಷನ್ ಬಿ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಎಂಬ ಹೆಸರಿನಿಂದ ಸುಭಾಷ್ ಚಂದ್ರ ಬೋಸ್ ಅವರನ್ನು ಕರೆಯಲ್ಪಡುತ್ತಾರೆ. ಪ್ರಶ್ನೆ ಎರಡು, ಖರ್ಜೂರದ ಜೊತೆ ಬಿಸಿ ನೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಪೈಲ್ಸ್, ಸಿ ಮಲಬದ್ಧತೆ ಮತ್ತು ಡಿ ಸೊಂಟದ ನೋವು. ಸರಿಯಾದ ಉತ್ತರ ಆಪ್ಷನ್ ಡಿ ಸೊಂಟದ ನೋವು ಹೆಚ್ಚಾಗುತ್ತದೆ. ಬಿಸಿ ನೀರಿನ ಜೊತೆ ಖರ್ಜೂರ ಅಥವಾ ಖರ್ಜೂರದ ಜೊತೆ ಬಿಸಿ ನೀರು ಕುಡಿದರೆ ಸೊಂಟದ ನೋವು ಹೆಚ್ಚಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಜೀರ್ಣ ಸಮಸ್ಯೆ ಕಡಿಮೆ ಮಾಡುವ ಅಡಿಗೆ ವಸ್ತು ಯಾವುದು? ಆಪ್ಷನ್ಸ್ ಎ ಮೆಣಸು, ಬಿ ಜೀರಿಗೆ, ಸಿ ಬೇಳೆ ಮತ್ತು ಡಿ ಸಾಸುವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜೀರಿಗೆ. ಜೀರಿಗೆಯನ್ನು ಸರಿಯಾದ ಪ್ರಮಾಣದಲ್ಲಿ ಆಹಾರದಲ್ಲಿ ಸೇವನೆ ಮಾಡುವುದರಿಂದ ನಮ್ಮ ಜೀರ್ಣ ವ್ಯವಸ್ಥೆ ಕಡಿಮೆ ಮಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಐದು, ರಕ್ತ ಹೆಚ್ಚಲು ಯಾವ ಪದಾರ್ಥ ಉಪಯೋಗಿಸಬೇಕು? ಆಪ್ಷನ್ಸ್ ಎ ಒಣದ್ರಾಕ್ಷಿ, ಬಿ ದಾಳಿಂಬೆ, ಸಿ ಬೀಟ್ರೂಟ್ ಮತ್ತು ಡಿ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಎ ಒಣದ್ರಾಕ್ಷಿ. ಒಣದ್ರಾಕ್ಷಿಯನ್ನು ಪ್ರತಿದಿನ ಸೇವನೆ ಮಾಡುವುದರಿಂದ ದೇಹದಲ್ಲಿನ ರಕ್ತ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಲಿವರ್ ಚೆನ್ನಾಗಿ ಇರಲು ಯಾವ ತರಕಾರಿ ತಿನ್ನಬೇಕು? ಆಪ್ಷನ್ಸ್ ಎ ಬೆಂಡೆಕಾಯಿ, ಬಿ ಸೋರೆಕಾಯಿ, ಸಿ ಮೂಲಂಗಿ ಮತ್ತು ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೋರೆಕಾಯಿ. ವಾರಕ್ಕೆ ಒಮ್ಮೆಯಾದರೂ ಸೋರೆಕಾಯಿಯಿಂದ ಮಾಡಿದ ಆಹಾರವನ್ನು ತಿನ್ನುವುದರಿಂದ ನಮ್ಮ ಲಿವರ್ ಚೆನ್ನಾಗಿರಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು, ಮನಿ ಪ್ಲಾಂಟ್ ಯಾವ ದಿಕ್ಕಿನಲ್ಲಿ ಇರಬೇಕು? ಆಪ್ಷನ್ಸ್ ಎ ಉತ್ತರ, ಬಿ ನೈಋತ್ಯ, ಸಿ ಆಗ್ನೇಯ ಮತ್ತು ಡಿ ಪೂರ್ವ.
ಸರಿಯಾದ ಉತ್ತರ ಆಪ್ಷನ್ ಸಿ ಆಗ್ನೇಯ ಭಾಗ. ಮನಿ ಪ್ಲಾಂಟನ್ನು ಮನೆಯ ಆಗ್ನೇಯ ಭಾಗದಲ್ಲಿ ಇಡುವುದರಿಂದ ನಮಗೆ ಶುಭವಾಗಲು ಅದು ತುಂಬ ಹೆಚ್ಚಾಗುತ್ತದೆ. ಪ್ರಶ್ನೆ ಎಂಟು, ಮೂಲಂಗಿ ಯಾವ ಕಾಯಿಲೆ ಕಡಿಮೆ ಮಾಡಲು ತುಂಬ ಸಹಾಯ ಮಾಡುತ್ತದೆ? Options A piles, B dot, C sugar ಮತ್ತು ಡಿ ಅಲ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ಶುಗರ್ ಅಥವಾ ಮಧುಮೇಹ. ಮೂಲಂಗಿಯನ್ನು ಸರಿಯಾದ ಪ್ರಮಾಣದಲ್ಲಿ ದಿನಕ್ಕೆ ಒಂದು ಬಾರಿ ಅಥವಾ ಎರಡು ದಿನಕ್ಕೆ ಒಂದು ಬಾರಿ ತಿನ್ನುವುದರಿಂದ ನಮ್ಮಲ್ಲಿನ ಶುಗರ್ ಕಡಿಮೆ ಮಾಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ಬಾಡಿ ಹೀಟ್ ಕಡಿಮೆ ಮಾಡಲು ಕಾಲಿಗೆ ಏನು ಹಚ್ಚಬೇಕು? ಆಪ್ಷನ್ಸ್ ಎ ವಿಕ್ಸ್, ಬಿ ಕೊಬ್ಬರಿ ಎಣ್ಣೆ, ಸಿ ಪೆಟ್ರೋಲಿಯಂ ಮತ್ತು ಡಿ ಹರಳೆಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹರಳೆಣ್ಣೆ. ಬಾಡಿಯಲ್ಲಿ ಹೀಟ್ ಹೆಚ್ಚಾಗಿದ್ದರೆ ಕಾಲಿಗೆ ಮಲಗುವ ಮುನ್ನ ಸ್ವಲ್ಪ ದಿನ ಹರಳೆಣ್ಣೆ ಹಚ್ಚುವುದರಿಂದ ಅದು ಕಡಿಮೆಯಾಗಲು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಹತ್ತು, ಬೇರೆಯವರ ಚಪ್ಪಲಿ ಹಾಕಿಕೊಂಡರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಕಷ್ಟ, ಬಿ ಜಗಳ, ಸಿ ಅನಾರೋಗ್ಯ ಮತ್ತು ಡಿ ಅಶುಭ. ಸರಿಯಾದ ಉತ್ತರ ಆಪ್ಷನ್ ಎ ಕಷ್ಟ. ಬೇರೆಯವರ ಚಪ್ಪಲಿ ಹಾಕಿಕೊಂಡು ಓಡಾಡುವುದರಿಂದ ಅಥವಾ ಉಪಯೋಗಿಸುವುದರಿಂದ ಅವರ ಕಷ್ಟ ಅಥವಾ ನಮಗೆ ಕಷ್ಟಗಳು ಹೆಚ್ಚಾಗುತ್ತದೆ ಎಂದು ಸಂಪ್ರದಾಯದಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ ಹನ್ನೊಂದು, ಕೆಮ್ಮು ಕಡಿಮೆಯಾಗಲು ಯಾವ ಟೀ ಕುಡಿಯಬೇಕು? Options A lemon tea, B ಜೀರಿಗೆ ಟೀ, ಸಿ ಬ್ಲ್ಯಾಕ್ ಟೀ ಮತ್ತು ಡಿ ಶುಂಠಿ ಟೀ. ಸರಿಯಾದ ಉತ್ತರ ಆಪ್ಷನ್ ಡಿ ಶುಂಠಿ ಟೀ. ಕೆಮ್ಮು ಹೆಚ್ಚಿದ್ದರೆ ಅಥವಾ ಕಡಿಮೆಯಾಗಲು ಪ್ರಯತ್ನ ಪಡುತ್ತಿದ್ದರೆ ಪ್ರತಿದಿನ ಬೆಳಿಗ್ಗೆ ಶುಂಠಿ ಟೀ ಮಾಡಿ ಕುಡಿಯುವುದರಿಂದ ಕೆಮ್ಮು ಕಡಿಮೆಯಾಗಲು ಅದು ತುಂಬ ಸಹಾಯ ಮಾಡುತ್ತದೆ.